ಕರೋನಾ ವ್ಯಾಕ್ಸಿನ್ ಇಂದ ಅಂತೂ heart attack ಆಗ್ತಾ ಇಲ್ಲ ಅನ್ನುವಂಥ ರಿಪೋರ್ಟ್ ಬಂದಿದೆ. ಬಟ್ ಕರೋನಾದಿಂದ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆಯಾ, ಈ ಸಡನ್ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇದೆ. ಆರೋಗ್ಯ ಇಲಾಖೆಗೆ ಈ ಅನುಮಾನ ಕಾಡ್ತಾ ಇದೆ. ರಾಜ್ಯದ ಹೃದಯ ತಜ್ಞರಿಗೂ ಕೂಡ ಈ ಅನುಮಾನ ಇರೋ ಹಿನ್ನೆಲೆಯಲ್ಲಿ ಹೃದಯಾಘಾತ ಆದ್ರೆ ಮರಣೋತ್ತರ ಪರೀಕ್ಷೆ ಕಡ್ಡಾಯ. ಹೃದಯಾಘಾತದಿಂದ ಮೃತಪಟ್ಟವರ ಪೋಸ್ಟ್ ಮಾರ್ಟಮ್ಗೆ ಸರ್ಕಾರ ಈಗ ನಿರ್ಧಾರ ತಗೊಂಡಿದ್ದು, ಮರಣೋತ್ತರ ಪರೀಕ್ಷೆಯಿಂದ ಮಾತ್ರ ಈ ಸೋಂಕಿನ ಅಸಲಿ ರೂಪ ಏನು ಅನ್ನೋದು ಗೊತ್ತಾಗುತ್ತೆ. ಕಾರ್ಡಿಯಾಕ್ ಮಸಲ್ ಬಯಾಪಿಗೆ ಪ್ಲಾನ್ ಮಾಡಿದ್ದಾರೆ. ಈಗ ಕಾರ್ಡಿಯಾಕ್ ಮಸಲ್ ಬಯಾಪಿಯಲ್ಲಿ ಇದ್ರ ಬಗ್ಗೆ ಅಂಶಗಳು ತಿಳಿಯುತ್ತೆ. ಹೃದಯಾಘಾತದ ಕಾರಣ ಇವತ್ತು ಮರಣೋತ್ತರ ಪರೀಕ್ಷೆ ಕಡ್ಡಾಯ ಮಾಡುವಂತಹ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಓಕೆ, ಇದನ್ನ ಹೇಳಿದ್ದಾರೆ, ಹೃದಯಾಘಾತ ಅಲ್ಲ ಈಗ ಆಗ್ತಾ ಇರೋದು, ಹಾರ್ಟ್ ಅಟ್ಯಾಕ್ ಅಲ್ಲ, ಕಾರ್ಡಿಯಾಕ್ ಅರೆಸ್ಟ್. ಅಂದ್ರೆ ಕಾರ್ಡಿಯಾಕ್ ಅಟ್ಯಾಕ್ಗೂ ಕಾರ್ಡಿಯಾಕ್ ಅರೆಸ್ಟ್ಗೂ ಬಹಳ ವ್ಯತ್ಯಾಸ ಇದೆ. ಹೃದಯಾಘಾತ ಕೆಲವೊಂದು ಸಿಂಪ್ಟಮ್ಸ್ ಗಳನ್ನ ತೋರಿಸುತ್ತೆ. ಎಡಭಾಗದಲ್ಲಿ ಕೈ ಕೈ ಅಂದ್ರೆ ಜುಮ್ಗೊಟ್ಟೋದು, ಹಲ್ಲು ದವಡೆ ನೋವು ಆಗುವಂಥದ್ದು, ಬಿ ಪಿಯೋ ತಲೆ ಸುತ್ತೋದು, ಇದೆಲ್ಲ ಬರುತ್ತೆ. ಬಟ್ ಈಗ ಆಗ್ತಾ ಇರೋದು ಕಾರ್ಡಿಯಾಕ್ ಅರೆಸ್ಟ್, ಅಂದ್ರೆ ಹೃದಯ ತಕ್ಷಣ ತನ್ನ ಕೆಲಸವನ್ನ ನಿಲ್ಲಿಸ್ತಾ ಇರೋದು, ಹೃದಯ ಸ್ತಂಭನ ಆಗ್ತಾ ಇರೋದು. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿದೆ. ಅದಕ್ಕೆ ಕೋವಿಡ್ ವ್ಯಾಕ್ ಕೋವಿಡ್ ವ್ಯಾಕ್ಸಿನ್ ಕಾರಣ ಅಲ್ಲ ಅನ್ನೋದು ಸದ್ಯಕ್ಕೆ ತಿಳಿದು ಬಂದಿದ್ದು. ಕೋವಿಡ್ ಇಂದ ಏನಾದ್ರೂ ಬಂತಾ ಅಂದ್ರೆ ಕರೋನಾ ಫಸ್ಟ್ ವೇವೋ, ಸೆಕೆಂಡ್ ವೇವೋ, ಥರ್ಡ್ ವೇವೋ, ಯಾವುದೋ ಒಂದು ವೇವ್ ಅಲ್ಲಿ ನಿಮಗೆ ಅಟ್ಯಾಕ್ ಆಗಿತ್ತಾ, ಸೋಂಕು ಬಂದಿತ್ತಾ, ನೀವು ಬಳಲಿದ್ರಾ? ಒಂದ್ ವೇಳೆ ಹೌದು ಅನ್ನೋದಾದ್ರೆ ಅಂಥವ್ರ ಮೇಲೆ ಈ ಕಾರ್ಡಿಯಾಕ್ ಅರೆಸ್ಟ್ ಹೆಚ್ಚಾಗ್ತಾ ಇದೆಯಾ? ಇದ್ರ ಬಗ್ಗೆ ಈಗ ತಿಳ್ಕೋಬೇಕು ಅಂದ್ರೆ ರಿಸರ್ಚ್ ಅಗತ್ಯ ಆಗಿದೆ. ರಿಸರ್ಚ್ ಆಗ್ಬೇಕು ಅಂದ್ರೆ ಈ ಕಾರ್ಡಿಯಾಕ್ ಅರೆಸ್ಟ್ ಆದವರ ಪೋಸ್ಟ್ ಮಾರ್ಟಮ್ ಇನ್ ಮುಂದಕ್ಕೆ ಮಾಡ್ತಾ ಹೋಗ್ಲೆ ಕಡ್ಡಾಯವಾಗಿ ಮಾಡ್ಲೇಬೇಕು ಅನ್ನುವಂಥದ್ದನ್ನ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ.